ಯಾವುದೇ Trading ಚಾರ್ಟ್ ತೆಗೆದು ನೋಡಿದಾಗ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಬೆಲೆಗಳು ಯಾಕೆ ಕೆಲವು ಕಡೆ ಬಂದು ನಿಲ್ತವೆ, ಯಾಕೆ ಅಲ್ಲಿಂದಾನೇ ತಿರುವು ತಗೋತವೆ ಅಂತ ಅಲ್ವಾ? ಆ ದೊಡ್ಡ ರಹಸ್ಯದ ಹಿಂದಿರೋದು ಜಸ್ಟ್ ಎರಡೇ ಎರಡು ವಿಷಯಗಳು, ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್. ಬನ್ನಿ, ಇವತ್ತು Trading ಜಗತ್ತಿನ ಈ ಮೂಲಭೂತ ಶಕ್ತಿಯನ್ನ ತುಂಬಾ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಈ ಒಂದು ವಾಕ್ಯವನ್ನ ಮನಸ್ಸಲ್ಲಿಟ್ಕೊಳ್ಳಿ. ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್ ಅನ್ನೋದು ಮಾರುಕಟ್ಟೆಯ ಬೆನ್ನೆಲುಬು. ಯಾಕೆ ಹೇಳ್ತೀವಿ ಅಂದ್ರೆ, ಬೆಲೆಗಳ ಏರಿಳಿತಕ್ಕೆ ಒಂದು ಸರಿಯಾದ ಶೇಪ್, ಒಂದು ಶಿಸ್ತು ಕೊಡೋದೇ ಈ ಎರಡು ಲೆವೆಲ್ಗಳು. ನಮ್ಮ ಇವತ್ತಿನ ಇಡೀ ಚರ್ಚೆಗೆ ಇದೇ ಅಡಿಪಾಯ. ಹಾಗಾದ್ರೆ ಈ ಮಾರುಕಟ್ಟೆಯ ಬೆನ್ನೆಲುಬು ಅಂದ್ರೆ ನಿಖರವಾಗಿ ಏನು? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಇದು ಖರೀದಿದಾರರು ಅಂದ್ರೆ ಬೈಯರ್ಸ್ ಮತ್ತೆ ಮಾರಾಟಗಾರರು ಅಂದ್ರೆ ಸೆಲ್ಲರ್ಸ್ ಇವರ ನಡುವೆ ನಡೀತಿರೋ ಒಂದು ನಿರಂತರ ಯುದ್ಧ ಅಷ್ಟೇ. ಇದನ್ನ ಇನ್ನೂ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಸಪೋರ್ಟ್ ಅಂದ್ರೆ ಖರೀದಿದಾರರ ಕೋಟೆ. ಇದೊಂದು ನೆಲ ಅಂತ ಅನ್ಕೊಳ್ಳಿ. ಬೆಲೆ ಕೆಳಗೆ ಬರ್ತಿದ್ದ ಹಾಗೆ ಖರೀದಿದಾರರು ಎಂಟ್ರಿ ಕೊಟ್ಟು, ಇಲ್ಲ, ಇದಕ್ಕಿಂತ ಕೆಳಗೆ ಬಿಡಲ್ಲ ಅಂತ ಬೆಲೆನ ತಡ್ತಾರೆ. ಇನ್ನು ರೆಸಿಸ್ಟೆನ್ಸ್, ಇದು ಅದಕ್ಕೆ ಪಕ್ಕಾ ಉಲ್ಟಾ, ಮಾರಾಟಗಾರರ ಏರಿಯಾ. ಇದೊಂದು ಸೀಲಿಂಗ್ ತರ. ಬೆಲೆ ಮೇಲೆ ಹೋಗ್ತಿದ್ದ ಹಾಗೆ ಮಾರಾಟಗಾರರು ಆಕ್ಟಿವ್ ಆಗಿ, ಸಾಕು, ಇದಕ್ಕಿಂತ ಮೇಲೆ ಹೋಗೋದು ಬೇಡ ಅಂತ ಪ್ರೆಷರ್ ಹಾಕ್ತಾರೆ. ಸರಿ, ಈಗ ಹೆಚ್ಚಿನ ಹೊಸ ಟ್ರೇಡರ್ಸ್ಗಳು ಮಾಡುವ ಒಂದು ಕಾಮನ್ ಮಿಸ್ಟೇಕನ್ನು ಸರಿಪಡಿಸೋಣ. ಈ ಒಂದು ಸಣ್ಣ ಬದಲಾವಣೆ ಚಾರ್ಟ್ ನೋಡುವ ದೃಷ್ಟಿಯನ್ನೇ ಸಂಪೂರ್ಣವಾಗಿ ಬದಲಾಯಿಸಬಹುದು. ಸರಿ, ಹಾಗಾದ್ರೆ ಈ ಸಪೋರ್ಟ್ ರೆಸಿಸ್ಟೆನ್ಸ್ ಅಂದ್ರೆ ಚಾರ್ಟ್ ಮೇಲೆ ನಾವು ಎಳೆಯುವ ಕೇವಲ ಒಂದೇ ಒಂದು ಗೆರೆನಾ? ಒಂದು ಸಿಂಗಲ್ ಪ್ರೈಸ್ ಲೈನ್ ಎಳೆದ್ರೆ ಆಯ್ತಾ? ಖಂಡಿತವಾಗ್ಲೂ ಇಲ್ಲ. ಇದೇ ಅಲ್ವಾ ತುಂಬಾ ಜನ ಮಾಡೋ ತಪ್ಪು? ಅವುಗಳು ಲೈನ್ಸ್ ಅಲ್ಲವೇ ಅಲ್ಲ, ಅವು ಝೋನ್ಸ್, ಅಂದ್ರೆ ವಲಯಗಳು. ಈ ಒಂದೇ ಒಂದು ಪಾಯಿಂಟ್ ಅರ್ಥ ಮಾಡ್ಕೊಂಡ್ರೆ ಸಾಕು, ಒಬ್ಬ ಬಿಗಿನರ್ಗೂ ಒಬ್ಬ ಪ್ರೋ ಟ್ರೇಡರ್ಗೂ ಇರೋ ವ್ಯತ್ಯಾಸ ಗೊತ್ತಾಗುತ್ತೆ. ಇದು ಒಂದೇ ಬೆಲೆ ಅಲ್ಲ, ಬದಲಿಗೆ ಬೆಲೆಗಳ ಒಂದು ಶ್ರೇಣಿ. ಹಾಗಾದ್ರೆ ಗೆರೆಗಳ ಬದಲು ಝೋನ್ಸ್ ಯಾಕೆ? ಯಾಕಂದ್ರೆ ಒಂದು ಝೋನ್ ಒಂದಲ್ಲ, ಅನೇಕ ಬೆಲೆ ಬಿಂದುಗಳನ್ನು ಒಟ್ಟಿಗೆ ಸೇರಿಸುತ್ತೆ. ಇದರಲ್ಲಿ ಕ್ಯಾಂಡಲ್ ಸ್ಟಿಕ್ನ ಮೇಲಿನ ಮತ್ತೆ ಕೆಳಗಿನ ತೆಳುವಾದ ಗೆರೆಗಳು ಅಂದ್ರೆ ವಿಕ್ಸ್, ಅದರ ದಪ್ಪನಾದ ಭಾಗ ಅಂದ್ರೆ ಬಾಡಿ, ಹೀಗೆ ಎಲ್ಲವೂ ಸೇರಿರುತ್ತೆ. ಸಾಮಾನ್ಯವಾಗಿ ಇಂಡೆಕ್ಸ್ಗಳಲ್ಲಿ ಇದು ಒಂದು 10-20 ಪಾಯಿಂಟ್ಸ್ ಅಥವಾ ಸ್ಟಾಕ್ಗಳಲ್ಲಿ 1-3% ಅಷ್ಟು ದೊಡ್ಡದಾಗಿರ್ಬೋದು. ಓಕೆ, ಝೋನ್ಸ್ ಬಗ್ಗೆ ಗೊತ್ತಾಯ್ತು. ಆದ್ರೆ ಚಾರ್ಟ್ನಲ್ಲಿರೋ ಸಾವಿರಾರು ಕಡೆಗಳಲ್ಲಿ ಯಾವ ಝೋನ್ ನಿಜವಾಗ್ಲೂ ಸ್ಟ್ರಾಂಗ್ ಅಂತ ಕಂಡುಹಿಡಿಯೋದೇಗೆ? ಅದಕ್ಕೂ ಒಂದು ಸಿಂಪಲ್ ಮೆಥಡ್ ಇದೆ. ಇದನ್ನ ಒಂದು ಚೆಕ್ ಲಿಸ್ಟ್ ತರ ಯೂಸ್ ಮಾಡ್ಬೋದು, ಒಂದು ಝೋನ್ ಸ್ಟ್ರಾಂಗ್ ಇದೆಯಾ ಇಲ್ವಾ ಅಂತ ನೋಡಕ್ಕೆ. ಬೆಲೆ ಕನಿಷ್ಠ 3 ಸಲನಾದ್ರೂ ಆ ಝೋನನ್ನ ಟಚ್ ಮಾಡಿದ್ಯಾ? ಉದ್ದುದ್ದ ವಿಕ್ಸ್ ಕಾಣಿಸ್ತಿದ್ಯಾ? ಬೆಲೆ ಬೌನ್ಸ್ ಆಗುವಾಗ ವಾಲ್ಯೂಮ್ ಜೋರಾಗಿದೆಯಾ? ಮತ್ತು 22,000 ಅಥವಾ 500ನಂತಹ ರೌಂಡ್ ನಂಬರ್ಗಳ ಹತ್ತಿರ ಇದೆಯಾ? ಇವೆಲ್ಲಕ್ಕೂ ಹೌದು ಅಂತ ಉತ್ತರ ಬಂದ್ರೆ ಅದು ಖಂಡಿತ ಒಂದು ಬಲವಾದ ಝೋನ್. ಬನ್ನಿ, ಈಗ ನಾವೇ ಒಬ್ಬ ಪ್ರೋ ಥರ ಈ ಝೋನ್ಸ್ ಹೇಗೆ ಡ್ರಾ ಮಾಡೋದು ಅಂತ ನೋಡೋಣ. ಐದೆರಡು ಸಿಂಪಲ್ ಸ್ಟೆಪ್ಸ್. ಮೊದಲು ಯಾವಾಗಲೂ ದೊಡ್ಡ ಟೈಮ್ ಫ್ರೇಮ್ ಅಂದ್ರೆ ಡೈಲಿ ಅಥವಾ 4 ಗಂಟೆಗಳ ಚಾರ್ಟ್ನಲ್ಲಿ ಶುರು ಮಾಡಿ. ಅಲ್ಲಿ ಬೆಲೆ ಎಲ್ಲೆಲ್ಲಿಂದ ಸ್ಟ್ರಾಂಗ್ ಆಗಿ ಯೂಟರ್ನ್ ತಗೊಂಡಿದೆ ಅಂತ ಹುಡುಕಿ.
ಆ ಜಾಗದಲ್ಲಿ ಕ್ಯಾಂಡಲ್ಗಳ ವಿಕ್ ಮತ್ತೆ ಬಾಡಿ ಎರಡನ್ನೂ ಸೇರಿಸಿ ಒಂದು ರೆಕ್ಟ್ಯಾಂಗಲ್ ಝೋನ್ ಡ್ರಾ ಮಾಡಿ. ಅದು ಮಿನಿಮಮ್ 3 ಸಲನಾದರೂ ಟಚ್ ಆಗಿದೆಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಕೊನೆಗೆ ಎಂಟ್ರಿ ತಗೊಳ್ಳೋಕೆ 15 ಅಥವಾ 5 ನಿಮಿಷದಂಥ ಚಿಕ್ಕ ಟೈಮ್ ಫ್ರೇಮ್ಗೆ ಬನ್ನಿ. ಝೋನ್ಸ್ ಗುರ್ತಿಸೋದು ಮೊದಲನೇ ಹೆಜ್ಜೆಯಷ್ಟೇ. ಈಗ ರಿಯಲ್ ಗೇಮ್ ಶುರುವಾಗೋದು. ಈ ಜ್ಞಾನವನ್ನ ಬಳಸಿ ಟ್ರೇಡ್ ಮಾಡೋದು ಹೇಗೆ? ಅದಕ್ಕೆ ಮೂರು ಮುಖ್ಯ ಸ್ಟ್ರಾಟಜಿಗಳನ್ನ ನೋಡೋಣ. ಮೊದಲನೆಯದು ಬೌನ್ಸ್ Trading. ಇದು ಇರೋದ್ರಲ್ಲೇ ಸೇಫೆಸ್ಟ್ ವಿಧಾನ ಅಂತ ಹೇಳ್ಬೋದು. ಇಲ್ಲಿ ಬೆಲೆ ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ಝೋನ್ಗೆ ಬಂದು ಅಲ್ಲಿಂದ ವಾಪಸ್ ತಿರುಗಬೇಕಾದ್ರೆ ನಾವು ಟ್ರೇಡ್ ಮಾಡ್ತೀವಿ. ಅಂದ್ರೆ ಸಪೋರ್ಟ್ ಝೋನಲ್ಲಿ ಒಂದು ಸ್ಟ್ರಾಂಗ್ ಗ್ರೀನ್ ಕ್ಯಾಂಡಲ್ ಕಾಣಿಸಿದ್ರೆ ಬೈ, ರೆಸಿಸ್ಟೆನ್ಸ್ ಝೋನ್ನಲ್ಲಿ ಒಂದು ಸ್ಟ್ರಾಂಗ್ ರೆಡ್ ಕ್ಯಾಂಡಲ್ ಕಾಣಿಸಿದ್ರೆ ಸೆಲ್. ಸಿಂಪಲ್. ಎರಡನೇದು ಬ್ರೇಕ್ಔಟ್ Trading. ಇದು ತುಂಬಾ ಪವರ್ಫುಲ್ ಟೆಕ್ನಿಕ್. ಇಲ್ಲಿ ಬೆಲೆ ಆ ಝೋನನ್ನ ಮುರಿದುಕೊಂಡು ಹೊರಗೆ ಹೋದಾಗ ಟ್ರೇಡ್ ಮಾಡ್ತೀವಿ. ಆದರೆ ಇಲ್ಲಿ ಅವಸರ ಮಾಡಲೇಬಾರ್ದು. ಈ ಸೀಕ್ವೆನ್ಸ್ ನೆನ್ಪಿಟ್ಕೊಳ್ಳಿ. ಮೊದಲು ಬ್ರೇಕ್ಔಟ್, ಆಮೇಲೆ ಬೆಲೆ ವಾಪಸ್ ಬಂದು ಅದೇ ಝೋನನ್ನ ರೀಟೆಸ್ಟ್ ಮಾಡುತ್ತೆ, ಆಮೇಲೆ ನಮ್ಮ ಎಂಟ್ರಿ. ಈ ರೀಟೆಸ್ಟ್ ಇದೆಯಲ್ಲ, ಇದು ನಮ್ಮನ್ನ ಫೇಕ್ ಬ್ರೇಕ್ಔಟ್ಗಳಿಂದ ಕಾಪಾಡುತ್ತೆ. ಇನ್ನು ಮೂರನೇ ಸ್ಟ್ರಾಟಜಿ ಫ್ಲಿಪ್ ಝೋನ್ Trading. ಇದು ತುಂಬಾ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್. ಯಾವುದಾದ್ರೂ ಒಂದು ಸಪೋರ್ಟ್ ಝೋನ್ ಬ್ರೇಕ್ ಆದ್ರೆ ಅದು ಮುಂದೆ ರೆಸಿಸ್ಟೆನ್ಸ್ ಆಗಿ ಕೆಲಸ ಮಾಡುತ್ತೆ. ಅದೇ ರೀತಿ ಒಂದು ರೆಸಿಸ್ಟೆನ್ಸ್ ಝೋನ್ ಬ್ರೇಕ್ ಆದ್ರೆ ಅದು ಹೊಸ ಸಪೋರ್ಟ್ ಆಗುತ್ತೆ. ಈ ರೀತಿ ಪಾತ್ರ ಬದಲಾಯಿಸುವ ಝೋನ್ಗಳು ಹೈ ಆಕ್ಯುರಸಿ ಟ್ರೇಡ್ಗಳಿಗೆ ಬೆಸ್ಟ್. ಟ್ರೇಡಿಂಗ್ನಲ್ಲಿ ಎದುರಾಗೋ ಒಂದು ದೊಡ್ಡ ತಲೆನೋವು ಅಂದ್ರೆ ಫೇಕ್ಔಟ್ ಅಥವಾ ಸುಳ್ಳು ಬ್ರೇಕ್ಔಟ್. ಬೆಲೆ ಝೋನನ್ನ ಬ್ರೇಕ್ ಮಾಡಿದ ಹಾಗೆ ತೋರಿಸಿ ನಮ್ಮನ್ನ ಟ್ರೇಡ್ಗೆ ಎಂಟ್ರಿ ಮಾಡಿಸಿ ತಕ್ಷಣನೇ ಉಲ್ಟಾ ಹೋಗುತ್ತೆ. ಈ ಟ್ರ್ಯಾಪ್ನಿಂದ ಪಾರಾಗೋದು ಹೇಗೆ? ಒಂದು ಬ್ರೇಕ್ಔಟ್ ನಿಜವಾದ್ದ ಅಥವಾ ಫೇಕಾ ಅಂತ ಕಂಡುಹಿಡಿಯೋಕೆ ಈ ಕಂಪ್ಯಾರಿಸನ್ ನೋಡಿ. ಕಡಿಮೆ ವಾಲ್ಯೂಮ್, ಕ್ಯಾಂಡಲ್ನ ವಿಕ್ ಮಾತ್ರ ಝೋನ್ ದಾಟೋದು ಮತ್ತೆ ರೀಟೆಸ್ಟ್ ಇಲ್ದೇ ಇರೋದು, ಇವೆಲ್ಲ ಫೇಕ್ಔಟ್ನ ಸಿಗ್ನಲ್ಸ್. ಅದರ ಬದಲು ಹೈ ವಾಲ್ಯೂಮ್, ಒಂದು ದಪ್ಪ ಕ್ಯಾಂಡಲ್ ಬಾಡಿ ಝೋನ್ನ ಹೊರಗೆ ಕ್ಲೋಸ್ ಆಗೋದು ಮತ್ತೆ ಒಂದು ಸಕ್ಸಸ್ಫುಲ್ ರೀಟೆಸ್ಟ್, ಇವೆಲ್ಲವೂ ಒಂದು ಜೆನ್ಯೂನ್ ಬ್ರೇಕ್ಔಟ್ನ ಲಕ್ಷಣಗಳು. ಸರಿ, ಇಷ್ಟೊತ್ತು ಕಲ್ತಿದ್ದನ್ನೆಲ್ಲ ಸೇರಿಸಿ ಒಂದು ಸಿಂಪಲ್ ಎಕ್ಸಾಂಪಲ್ನಲ್ಲಿ ನೋಡೋಣ. ಅಂದ್ಕೊಳ್ಳಿ, ಒಂದು ಸ್ಟಾಕ್ 150 ರೂಪಾಯಿಯ ಸಪೋರ್ಟ್ ಝೋನ್ನಿಂದ ಪದೇ ಪದೇ ಬೌನ್ಸ್ ಆಗ್ತಿದೆ. ಬೆಲೆ 155 ರೂಪಾಯಿಗೆ ಬಂದು ಒಂದು ಸ್ಟ್ರಾಂಗ್ ಗ್ರೀನ್ ಕ್ಯಾಂಡಲ್ ತೋರಿಸಿದ ತಕ್ಷಣ ನಮ್ಮ ಎಂಟ್ರಿ ಕನ್ಫರ್ಮ್ ಆಗುತ್ತೆ. ನಮ್ಮ ಸ್ಟಾಪ್ ಲಾಸ್ ಅನ್ನ 150ರ ಝೋನ್ನ ಸ್ವಲ್ಪ ಕೆಳಗೆ ಇಡ್ತೀವಿ ಮತ್ತು ನಮ್ಮ ಟಾರ್ಗೆಟ್ ಮುಂದಿನ ರೆಸಿಸ್ಟೆನ್ಸ್ ಲೆವೆಲ್ ಅಂದ್ರೆ 170 ರೂಪಾಯಿ. ನೋಡಿ, ಎಲ್ಲ ಕಾನ್ಸೆಪ್ಟ್ಗಳು ಹೇಗೆ ಒಟ್ಟಿಗೆ ಕೆಲಸ ಮಾಡ್ತವೆ. ಈಗ ಈ ಎಲ್ಲ ಜ್ಞಾನ ನಮ್ಮ ಕೈಯಲ್ಲಿದೆ. ಸಪೋರ್ಟ್ ಅಂದ್ರೇನು, ರೆಸಿಸ್ಟೆನ್ಸ್ ಅಂದ್ರೇನು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಝೋನ್ಸ್ ಅಂದ್ರೇನು ಅಂತ ಒಂದು ಕ್ಲಿಯರ್ ಐಡಿಯಾ ಬಂದಿದೆ ಅಲ್ವಾ? ಹಾಗಾದ್ರೆ ಇನ್ಯಾಕೆ ತಡ? ಈಗಲೇ ಒಂದು ಚಾರ್ಟ್ ಓಪನ್ ಮಾಡಿ ಮೊದಲು ಯಾವ ಝೋನ್ ಕಣ್ಣಿಗೆ ಬೀಳುತ್ತೆ ಅಂತ ಹುಡ್ಕೋಣ. ಸಪೋರ್ಟಾ ಅಥವಾ ರೆಸಿಸ್ಟೆನ್ಸಾ? ಸುಮ್ಮನೆ ಯೋಚನೆ ಮಾಡಬೇಡಿ, ಈಗಲೇ ಪ್ರಾಕ್ಟೀಸ್ ಶುರು ಮಾಡಿ.